Hey everyone, you're watching News Insights.
Sir, ಇವತ್ತಲ್ಲಿ ಕರುನಾಡ ಕೀರ್ತಿ
ಖುಷಿ ಅನ್ನೋದಕ್ಕಿಂತ ನಮ್ಮನ್ನು ಗುರುತಿಸಿರೋದು ಬಹಳ ವಿಶೇಷವಾಗಿದೆ. ಎಷ್ಟೋ ಲಕ್ಷಾಂತರ ಲೀಡರ್ಗಳಲ್ಲಿ ನಮ್ಮನ್ನ ಒಂದು ಹೋರಾಟಗಾರರನ್ನ ಗುರುತಿಸಿ ಒಂದು ಕರ್ನಾಟಕ ಕೀರ್ತಿ ರತ್ನ ಪ್ರಶಸ್ತಿ ಅಂತ ಯಾಕೆ ಕೊಟ್ಟರು ಅನ್ನೋದಕ್ಕೆ ನಾವಿವಾಗ ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ನಿಮಗೆ ಯಾವ ಪ್ರಶಸ್ತಿ ಕೊಡಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಸರ್ ಅಂತ ಹೇಳ್ಬಿಟ್ಟು ಅವರೇ ಆಯ್ಕೆ ಮಾಡಿ ಕರ್ನಾಟಕ ಕೀರ್ತಿ ರತ್ನ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ. ನಿಜವಾಗಲೂ ನಾವು ಅದೃಷ್ಟವಂತರು. ಇ- ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಸೇವೆ ಮಾಡುವಂಥದ್ದನ್ನು ಗುರುತಿಸಿ ಇವತ್ತು ನಮಗೆ ಒಂದು ಪ್ರಶಸ್ತಿ ಕೊಟ್ಟಿರೋದು ಏನು ಆ, ನಮ್ಮ ಜನಸಿರಿ ಫೌಂಡೇಶನ್ ಸಂಸ್ಥಾಪಕರಾದ ನಾಗಲೇಖ ಅವರಿಗೆ ಮತ್ತೆ ಅವ್ರ ತಂಡದವರಿಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ.
ಜನಸಿರಿ ಫೌಂಡೇಶನ್.
ಯಾಕೆಂದ್ರೆ ನಾಗಲೇಖ ಅವ್ರನ್ನ ಇವತ್ತಿಂದ ನೋಡ್ತಾ ಇಲ್ಲ ನಾವು, ಸುಮಾರು ವರ್ಷಗಳಿಂದ ಅವರ ಸೇವೆಗಳು, ಅವ್ರ ಹೋರಾಟಗಳು ತುಂಬಾ ತಗೊತಲ್ಲ ಅವಾಗೆ ಆ ಲೀಡರ್ ಅನ್ನೋದು ಗೊತ್ತಾಗಿ ಇವತ್ತು ನಮಗೆ ಈ ಒಂದು ಪ್ರಶಸ್ತಿ ಸಿ- ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರಿಂದ ಎಲ್ರಿಗೂ ಮ- ಇವತ್ತು ನಮಗೆ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಗೌರವ ಕೊಟ್ಟಂತ ಎಲ್ರಿಗೂ ವಂದಿಸಿ, ನನ್ನ ಒಂದು ಎರಡು ಆ, ಏನು ಆ, ಮಾಧ್ಯಮದವ್ರಿಗೂ ಮತ್ತು ಎಲ್ಲ ಮಿತ್ರರಿಗೂ ವಂದಿಸಿ ನಮ್ಮ ಒಂದು ಭಾರತೀಯರ ಸೇವಾ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ.